ಪರಿಗಣಿಸಿ ಅಂತ. ಅದು ವಾಸ್ತವಿಕವಾಗಿ ಕಾರ್ಯಸಾಧು ಅಲ್ಲ ಅಂತ ಎಲ್ಲರೂ ಹೇಳ್ತಾರೆ. ನಿಮ್ಮ ನಿಲುವೇನು ಬಗ್ಗೆ?
ಅಲ್ಲ, ಇದು ನಾನು ಆ ವಿಚಾರಕ್ಕೆ ಅದು ಬಹಳ ದೊಡ್ಡ ವಿಚಾರ.
ಅಲ್ಲ,
ತಾತ್ವಿಕವಾಗಿ ಕೊಡಿ ಅಂತ, ಯಾಕಂದ್ರೆ ಕೈಗಾರಿಕೆ ಸಿಗತಕ್ಕಂಥ ರಕ್ಷಣೆ, ಕೈಗಾರಿಕೆ ಸಿಕ್ಕತಕ್ಕಂಥ ಸವಲತ್ತು, ಕೈಗಾರಿಕೆ ಸಿಕ್ಕತಕ್ಕಂಥ ಸಬ್ಸಿಡಿ ರಿಯಾಯಿತಿಗಳನ್ನು ಕೊಡಿ ಅಂತೇಳಿ ಈಗಾಗಲೇ 1976ರಲ್ಲಿ ಬಂದಿದೆ. ಆ ವಿಚಾರ ಈಗ ತರೋದು ಬೇಡ.
ಅಲ್ಲ, ಈಗ ಉದಾಹರಣೆಗೆ ಹೇಳ್ತೀನಿ, ನೀವು 3ರಿಂದ 4 ಲಕ್ಷ ಕೋಟಿ ಬೇಕಾಗುತ್ತೆ ಕೇಂದ್ರ ಸರ್ಕಾರಕ್ಕೆ ಈ MSP ಕಾನೂನು ಖಾತರಿ ಮಾಡಿದ್ರಿ ಅಂತ ಹೇಳ್ತಾರೆ. ಮೊನ್ನೆ ಬಜೆಟ್ನಲ್ಲಿ ಅವರು ಕಾರ್ಪೊರೇಟ್ಗಳಿಗೆ 30% ಇದ್ದಂಥ ಟ್ಯಾಕ್ಸ್ನ 22% ಇಳಿಸಿದ್ರು, 8% ಇಳಿಸಿದ್ರು. ಆ 8% 3.25 ಲಕ್ಷ ಕೋಟಿ ಆಗುತ್ತೆ ವರ್ಷಕ್ಕೆ.
ಇಲ್ಲ, ಅದು ನಮ್ಮ ಜೊತೆಗೆ
ಅಂದರೆ ಇದು ಕೈಗಾರಿಕೆ ಅಂತ ಆದಾಗ ಅದು ಕಾಯ್ದೆಬದ್ಧೆ ಆಗುತ್ತೆ ಅದೆಲ್ಲ.
ಖಂಡಿತ ನಾನು ಅದನ್ನು ವಿರೋಧಿಸ್ತಿಲ್ಲ, ಅದರ ಸಾಧಕ ಬಾಧಕಗಳನ್ನು ನೋಡಬೇಕಾಗಿದೆ ಒಂದು. ಆಮೇಲೆ ಕೈಗಾರಿಕೆಗಳಿಗೆ ಕೊಟ್ಟತಕ್ಕಂಥ ಪ್ರಮಾಣ ನಮ್ಮ ಜೊತೆಗೆ ಜಿ.ವಿ. ಸುಂದರ್ ಅಂತಿದ್ದಾರೆ, ಅವರು ಹಣಕಾಸು ತಜ್ಞರು. ಅವ್ರ ಪ್ರಕಾರ ಕೈಗಾರಿಕೆ ವಲಯಕ್ಕೆ ತೋರಿಸತಕ್ಕಂಥ ಸಬ್ಸಿಡಿ ಮತ್ತು ರಿಯಾಯಿತಿಗಳು ಮನ್ನಾ ಪ್ರಮಾಣಕ್ಕೆ 12ರಿಂದ 13 ಲಕ್ಷ ಕೋಟಿ ಆಗುತ್ತೆ ಅಂತ ಹೇಳಿದ್ದಾರೆ. ಆಮೇಲೆ ಮತ್ತೊಂದು ತಿಳ್ಕೊಳ್ಳಿ, 3 ಲಕ್ಷ ಕೋಟಿಯನ್ನ ವ್ಯರ್ಥ ಆಗೋದಿಲ್ಲ, ಖರೀದಿಸಿರ್ತಕ್ಕಂಥದ್ದನ್ನು ನಾಳೆ ದಿನ ಮಾರಾಟ ಮಾಡಬಹುದು. ಒಂದು ಎಲ್ಲವೂ ಬರುತ್ತೆ. ನಾನು ಅಷ್ಟು ಒಂದು ಮೂಲ ಹಣ ಅಂತ ತೆಗೆದಿಡಬೇಕಾಗತ್ತೆ ಹೊರತು ಅದು ಖರ್ಚು ಬರದೇನೆ ಇರತಕ್ಕಂಥ ಸಾಧ್ಯತೆ ಇದ್ದಾವೆ. ಮತ್ತೆ ಅದು ದೊಡ್ಡ ವಿಚಾರ ಅಲ್ಲ, ಮತ್ತು ಅಷ್ಟೂನು ಬರೋದಿಲ್ಲ ಅಂತಕ್ಕಂಥ ನನ್ನ ವಿಚಾರ.
ಈಗ ಇಚ್ಛಾಶಕ್ತಿ.
ರೈತ ಸಂಘಗಳು ಏನು ಆಲೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ನಮ್ಮ ರೈತ ಮುಖಂಡರೇ ಆಗಿರ್ತಕ್ಕಂಥ ಗೋವಿಂದರಾಜು ಅವರು,
ಸರ್, ಇಷ್ಟತನಕ ಅವರೆಲ್ಲ ಬ್ರೀಫ್ ಆಗಿ ಹೇಳಿದ್ರಲ್ಲ ಸರ್, ಅದೇ ವಿಚಾರ ಅಲ್ವಾ ಸರ್ ಅವ್ರು ಹೇಳಿ.
ಆಮೇಲಿಂದ SN ಸ್ವಾಮಿಯವರು. ಇಲ್ಲ ಸರ್, ಕೆಲವು ವಿಚಾರಗಳಿದೆ, ಪ್ರತ್ಯೇಕವಾಗಿ ಕೆಲವು ವಿಚಾರಗಳಿದ್ದಾವೆ, ಅವುಗಳನ್ನು ಅವರು ಹೇಳ್ತಾರೆ.
ಸರ್, ಈಗ ಪ್ರೆಸ್ ಮೀಟ್ ನಿಮಿಷ ಅವ್ರ ಫ್ಲೋ ಕಟ್ಟಾಗುತ್ತೆ.
ಆಮೇಲೆ
ಅವರು ಕೇಳಿದ್ದಕ್ಕೆಲ್ಲ ಪ್ರಶ್ನೆ ಆದ್ಮೇಲೆ ಆಮೇಲೆ ಅವ್ರು ಮಾತಾಡಿ,
ಆಯ್ತು, ಮತ್ತೆ ಏನಾದ್ರು ಬೇಸಿಕ್ ಆದಂಥ ಡೌಟ್ಗಳು ಕ್ಲಾರಿಫಿಕೇಶನ್ ಫಸ್ಟ್ ಮುಗಿಸ್ಬೇಡ. ನಾನು ಅವ್ರಿಗೆ ಹೇಳಿರೋಂಥದ್ದು ನಿನ್ನೆ ಹೇಳಿದ್ದೆ, ಇಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ್ರೆ ಸಾಲದು, ನೀವು ನಿಮ್ಮ ಜಿಲ್ಲೆಯಲ್ಲಿ ಏನ್ ಮಾಡ್ತೀರಿ, ನಿಮ್ಮ ಜವಾಬ್ದಾರಿ ಏನ್ ಅಂತ ಅದು ಆಮೇಲೆ ಮಾತಾಡ್ತೀನಿ.
ಆಮೇಲೆ ಅವ್ರು ಮಾತಾಡಲಿ.
ಹೇಳಿ, ಏನಾದ್ರೂ ಅನುಮಾನಗಳು ಏನಾದ್ರೆ ಪ್ರಶ್ನೆಗಳು ಬೇಕಾದ್ರೆ.
ಈಗ ಪೆರಿಷಬಲ್ ಗೂಡ್ಸ್ ಎಲ್ಲ ತಂದರೆ ಕಷ್ಟ ಸಾಧ್ಯ ಆಗುತ್ತಾ?
ಅಲ್ಲ, ಈಗ ಪೆರಿಷೇಬಲ್ ಖರೀದಿ ಮಧ್ಯಪ್ರವೇಶ ಅಂತ ನಾನು ಹೇಳ್ತೀನಿ, ಇಂಟರ್ವೆನ್ಷನ್ ಅಂತೀನಿ. ಮಧ್ಯಪ್ರವೇಶ ಖರೀದಿ ಒಂದು ರೀತಿಯ ಮಧ್ಯಪ್ರವೇಶ, ಮತ್ತೊಂದು ಸರಿಯಾದ ರೀತಿಯ ವ್ಯಾಲ್ಯೂ ಅಡಿಷನ್, ಸರಿಯಾದ ರೀತಿಯ ಕೂಡಿಡ್ತಕ್ಕಂಥದ್ದು ಮತ್ತು ಬೆಲೆ ವ್ಯತ್ಯಾಸ ಧಾರಣೆ ಕೊಡ್ಬೋದು. ಈಗ ಹರಿಯಾಣ ಸರ್ಕಾರ ಖರೀದಿ ಮಾಡ್ತಾ ಇಲ್ಲ ತರಕಾರಿಗಳನ್ನ. ಹರಿಯಾಣ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಬೆಂಬಲ ಬೆಲೆ ಮತ್ತು ಆ ಬೆಲೆ ಸಿಗದೇ ಇದ್ರೆ ಮಾರುಕಟ್ಟೆಯ ವ್ಯತ್ಯಾಸ, ಹಲವಾರು ದಾರಿಗಳಿದ್ದಾವೆ.
PPS system, deficit payment system.
ಇದಾವೆ. ಪೆರಿಷಬಲ್ಗಳಲ್ಲಿ ನೋಡಿ, ಎರಡು ಪೆರಿಷಬಲ್ ದೊಡ್ಡ ಸಮಸ್ಯೆ ಅಲ್ಲ. ಉದಾಹರಣೆಗೆ ನೀರುಳ್ಳಿ ಮತ್ತು ಆಲೂಗೆಡ್ಡೆ. ಟೊಮೊಟೊ ಸಮಸ್ಯೆ ಆಗ್ತದೆ. ಟೊಮೊಟೊಗಳು ವ್ಯಾಲ್ಯೂ ಅಡಿಷನ್ ಮಾಡಿದ್ರೆ 60ರಿಂದ 70 ಲಕ್ಷ ಜನ ಮಕ್ಕಳಿಗೆ ಪ್ರತಿನಿತ್ಯ ನಾವು ಮಧ್ಯಾಹ್ನ ಊಟ ಕೊಡ್ತೀವಿ. ಊಟಕ್ಕೆ ಟೊಮೊಟೊ ಸಾರು ಬೇಕೇ ಬೇಕಾಗ್ತದೆ. Tomato ketchup, tomato chutney, tomato paste ಮಾಡಿದ್ದೇ ಆದಲ್ಲಿ ಟೊಮೊಟೊ ಸಾರನ್ನೇನು ಅರ್ಧ ಹಾಕಂತದ್ದು. ಇವೆಲ್ಲ ಸಾಧ್ಯತೆ ಉಂಟು. ಸರ್ಕಾರನೇ ಅದನ್ನು ಮಾಡ್ಕೊಳ್ಬಹುದು. ವ್ಯಾಲ್ಯೂಯೇಷನ್ ಮಾಡಿದ್ದೇ ಆದಲ್ಲಿ ಪೆರಿಷಬಲ್ ಅಂತಕ್ಕಂಥದ್ದು ಲಾಂಜಿವಿಟಿ ಬರ್ತದೆ, ಅದೇ ವ್ಯಾಲ್ಯೂಯೇಷನ್. ಹಾಗೆ ಯಾವ ಸಮಸ್ಯೆಗಳಲ್ಲ, ಸಮಸ್ಯೆ ಇರ್ತಕ್ಕಂಥದ್ದು ನಮ್ಮ ರಾಜಕೀಯ ಇಚ್ಛಾಶಕ್ತಿ.
ಸರ್, ಈಗ ಒಂದು ಬೇಡಿಕೆ ತುಂಬಾ ಹಿಂದೆ.
ದೆಹಲಿ ಹೋರಾಟದ ಬಗ್ಗೆ ವರದಿಗಳು ಪ್ರಕಟ ಆಗ್ತಾ ಇದ್ದಾವೆ. ಈ ವರದಿಗಳ ಜೊತೆಗೆ ಬೇಡಿಕೆಗಳ ಬಗ್ಗೆಯೂ ಕೂಡ ಪರ ಮತ್ತು ವಿರೋಧ ಎರಡೂ ವ್ಯಾಪಕವಾದ ಚರ್ಚೆಗೆ ಒಳಪಡ್ತಾ ಇದೆ. ಕೆಲವರು ಖಾತ್ರಿಪಡಿಸಿದ, ಶಾಸನಾತ್ಮಕವಾದ ಖಾತ್ರಿಪಡಿಸಿದ ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡಬೇಕು ಸರ್ಕಾರ, ಅದು ಅದರ ನೈತಿಕ ಹೊಣೆಗಾರಿಕೆ ಅಂತ ಕೆಲವರು. ಇನ್ನು ಕೆಲವರು ಅದೆಲ್ಲ ಕೊಡೋಕ್ಕಾಗಲ್ಲ, ಸರ್ಕಾರ ಯಾವುದೇ ಸರ್ಕಾರ ಬಂದರೂ ಕೊಡೋಕ್ಕಾಗಲ್ಲ ಅಂತ ಹೇಳಿ ಹೇಳುವಂಥ ಒಂದು ಈ ಇದರಲ್ಲಿ ಚುನಾವಣೆಗಳು ಬೇರೆ ಬಂದಿದೆ. ಚುನಾವಣೆಗಳಲ್ಲಿ ಈಗಾಗಲೇ ಪ್ರಣಾಳಿಕೆಗಳಲ್ಲೂ ಕೂಡ ಸಾಕಷ್ಟು ಇದರ ಬಗ್ಗೆ ಪ್ರಸ್ತಾಪಗಳು ನಡೀತಾ ಇದೆ ಮತ್ತು ಪಕ್ಷಗಳ ಮೇಲೂ ಕೂಡ ಒತ್ತಡ ಜಾಸ್ತಿ ಆಗ್ತದೆ. ರೈತರ ಬೇಡಿಕೆಗಳು ಇದಾಗಿದೆ. ಕರ್ನಾಟಕ ಸರ್ಕಾರನೇ 3 ಕಾಯ್ದೆಗಳನ್ನು ವಾಪಸ್ ತಗೋಬೇಕಾಗಿತ್ತು, ಇನ್ನೂ ಕೂಡ ಮೀನಾಮೇಷ ಎಣಿಸ್ತಾನೆ ಇದೆ, ಇನ್ನೂ ತಗೊಂಡಿಲ್ಲ. ಆ ಥರದ ಒಂದು ಪರಿಸ್ಥಿತಿ ಇದೆ. ಇನ್ನು ಕೇಂದ್ರ ಸರ್ಕಾರ ಅಂತೂ ನಾವು ಹೇಳಂಗೇ ಇಲ್ಲ. ಅದು ಈ ರೈತ ವಿರೋಧಿಯಾದಂಥ ಕಾಯ್ದೆಗಳನ್ನು ಜಾರಿಗೆ ತಗೊಂಬಂತು, ಆ ಭರವಸೆ ಕೊಟ್ಟಿತ್ತು. ಸಂಜಯ್ ಅಗರ್ವಾಲ್ ನೇತೃತ್ವದ ಒಂದು ಸಮಿತಿಯನ್ನು ನೇಮಕ ಮಾಡಿದೆ. ಆ ಸಮಿತಿ ಒಳಗಡೆ ಎಲ್ಲರೂ ಕೂಡ ತುಂಬಿಕೊಂಡಿರೋದೆಲ್ಲ ಏನು ಅಂದರೆ MSP ಕೊಡಬಾರದು ಅಂತ ಹೇಳುವಂಥವ್ರನ್ನ ತುಂಬಿಕೊಂಡಿದೆ. ಈ ರೀತಿಯಾದಂತಹ ಒಂದು ಪರಿಸ್ಥಿತಿ ಒಳಗಡೆ ನಾವು ಏನು ಮಾಡಬೇಕು ಅಂತ ಅನ್ನೋದನ್ನ ಕುರಿತು ನಿನ್ನೆ ಎಲ್ಲ ಒಂದು ಗಂಭೀರವಾದಂಥ ಚರ್ಚೆ ತುಮಕೂರು ವಿಜ್ಞಾನ ಕೇಂದ್ರದಲ್ಲಿ ನಡೀತು. ಪ್ರಕಾಶ್ ಕಮ್ಮರಡಿಯವರನ್ನೇ ಇದನ್ನು ನಡೆಸಿಕೊಟ್ರು. ಪ್ರಕಾಶ್ ಕಮ್ಮರಡಿಯವರು ಬಹಳ ಚಿರಪರಿಚಿತರು, ಅವರು ಕೃಷಿ ತಜ್ಞರು, ಜೊತೆಗೆ ಕೃಷಿ ಬೆಲೆ ಆಯೋಗ, ಕರ್ನಾಟಕದ ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷರು. ಎಲ್ಲದಕ್ಕಿಂತ ಮುಖ್ಯವಾಗಿ ರೈತ ಚಳುವಳಿಯ ಜೊತೆಗೇನೆ ಹೆಜ್ಜೆ ಆಗ್ತಾ ಇರ್ತಕ್ಕಂಥವ್ರು. ಇಲ್ಲಿನವರೆಗೂ ಕೂಡ ಯಾವುದೇ ಇದು ರೈತ ಚಳುವಳಿಯ ಇದರೊಳಗೆ ಸಭೆ ಸಮಾರಂಭಗಳಾಗಲಿ ಅಲ್ಲೆಲ್ಲನೂ ಕೂಡ ಇದ್ದು ಇದು ಮಾಡುವಂಥದ್ದು. ಆಮೇಲೆ ನಿವೃತ್ತಿ ಆದ್ಮೇಲೂ ಕೂಡ ನಿರಂತರವಾಗಿ ಆ ರೈತ ಪರ ಕಾಳಜಿಯನ್ನು ಉಳಿಸ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ತಜ್ಞರು. ಇವತ್ತೂ ಕೂಡ ಏನಾದರೂ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಅವರಲ್ಲಿ ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಸ್ವಾಗತಿಸ್ತಾ ಇದ್ದೀನಿ. ಜೊತೆಗೆ ಅವರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಹಾಗೆಯೇ ಗೋವಿಂದರಾಜ್ ಅವರು, ಇದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರು ಕೂಡ, ಆಮೇಲೆ ನಮ್ಮ ಜಿಲ್ಲಾ ಅಧ್ಯಕ್ಷರು, ನಿಮಗೆಲ್ಲ ಚಿರಪರಿಚಿತರು. ಅವರು ಸದಾ ಯಾವಾಗಲೂ ಕೂಡ ರೈತರ ಹೋರಾಟಗಳಲ್ಲಿ ಸಂಘರ್ಷಗೊಂಡೇ ಅವರ ಆರೋಗ್ಯವನ್ನು ಕೂಡ ಲೆಕ್ಕಿಸದೇನೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಆರೋಗ್ಯದ್ದು ಏನು ಜಮಾ ಖರ್ಚಿಲ್ಲ, ಸುಮ್ಮನೆ ಇದು ಮಾಡ್ತಾ ಇರೋದು. ಆ ರೀತಿಯಾದಂಥ ಒಂದು ಇದನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಈ ಒಂದು ಇದಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಮಂಜುನಾಥ್ ಅವರು, ಸಹಜ ಬೇಸಾಯ ಶಾಲೆಯ ಆಧಾರ ಸ್ತಂಭಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಎಚ್ ಮಂಜುನಾಥ್ ಅವರು ಕೂಡ 2-3 ರಾಜ್ಯಗಳಲ್ಲಿ ಅವರು ವ್ಯಾಪಕವಾಗಿ ಸುತ್ತಾಕೊಂಡು ರೈತರ ಜೊತೆ ಕೆಲಸ ಮಾಡ್ತಾರೆ. ದಿನ ಬೆಳಿಗ್ಗೆ ಹಗಲಾಯ್ತು ಅಂತ ಅಂದ್ರೆ ಅವರು ಯಾವ್ದಾದ್ರು ತೋಟದಲ್ಲಿರ್ತಾರೆ.